ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಮುಖವನ್ನು ಸಹಿತ ಆಕಾಶದೆಡೆಗೆ ತೋರಿಸಿ. Very good. ನಿಧಾನವಾಗಿ ವಾಪಸ್ ಬನ್ನಿ. ಈಗ ಎಡಗಾಲನ್ನ ಎಡಗಡೆ ತಿರುಗಿಸಿ, ಎಡಗಾಲನ್ನ ಎಡಗಡೆ ತಿರುಗಿಸಿ, ಎಡ ಕೈಯನ್ನು ಭುಜದ ನೇರಕ್ಕೆ ತನ್ನಿ.
ಇಂದು ಆಗರ ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ಅಗರ ಸರ್ಕಾರಿ ಶಾಲೆಯ ಹಿರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹಕಾರದೊಂದಿಗೆ ಹಾಗೂ ನಮ್ಮ ನೆಚ್ಚಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಪ್ಪನವರ ಮತ್ತು ಪಿ ಚಿದಾನಂದ ಮೂರ್ತಿಯವರು ಯೋಗಪಟುಗಳು ಅವರ ಎಲ್ಲರ ನೇತೃತ್ವದಲ್ಲಿ ಆಗರ ಗ್ರಾಮ ಪಂಚಾಯಿತಿಯಲ್ಲಿ the connect ಅನ್ನೋ ಈ ಪಾರ್ಟಿ ಹಾಲ್ನಲ್ಲಿ ಯೋಗ ಡೇಯನ್ನು ಹಮ್ಮಿಕೊಳ್ಳಲಾಗಿತ್ತು. ನನ್ನ ಎಲ್ಲ ಸಿಬ್ಬಂದಿಗಳು, ಮಕ್ಕಳು ಮತ್ತು ನನ್ನ ನೆಚ್ಚಿನ ಸಹವರ್ತಿಗಳು ಇವರೆಲ್ಲ ಎಲ್ಲರೂ ಭಾಗವಹಿಸಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಯೋಗ ಡೇಯನ್ನು ಆಚರಿಸಿದ್ದೇವೆ. ಮಕ್ಕಳು ಸುಮಾರು ಐನೂರು ಜನ ಇದ್ರು ಮೇಡಮ್. ಅಗರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಬಂಜಾರಪಾಳ್ಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ. ಮಕ್ಕಳಿಗೆ ಯೋಗ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈಗಿನ ಕಾಲಕ್ಕೆ ಯೋಗ ತುಂಬಾನೇ ಬೇಕು. ಆ, ಮಾನಸಿಕವಾಗಿ ಪ್ರಬುದ್ಧರಾಗಲು ಯೋಗ ತುಂಬಾನೇ ಅತ್ಯಗತ್ಯ ಅಂತ ಹೇಳ್ತೀನಿ.
ನೀವು ಅಧ್ಯಕ್ಷ ಆದ್ಮೇಲೆ ಹಲವು ಸ್ವಲ್ಪ ಕಾಮಗಾರಿಗಳು ಇರ್ಬೋದು, ಒಂದು ಸಾಮಾಜಿಕ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆದಿದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಒಂದು ಸ್ಥ- ಸ್ಥಳೀಯ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಸರ್, ಎಲ್ಲವೂ ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಟಿ ಸೋಮಶೇಖರಣ್ಣನವರ ಆಶೀರ್ವಾದ. ಅವರು ಮೂಲೆ ಮೂಲೆನಲ್ಲೂ ಏನೇನು ಕೊರತೆಗಳಿದೆ ಕಂಡುಹಿಡಿದ್ಬಿಟ್ಟು ಅವರೇ ಅನುದಾನಗಳನ್ನ ತಂದು ಕೆಲಸಗಳನ್ನ ನಮ್ಮ ಮೂಲಕ ಮಾಡಿಸ್ತಾ ಇದ್ದಾರೆ. ಬಿಟ್ರೆ ನಾನ್ ಮಾಡ್ತಾ ಇದ್ದೀನಿ ಅನ್ನೋದು ತಪ್ಪು. ಮತ್ತೆ ಸದಸ್ಯರೆಲ್ಲರೂ ಕೋಆಪರೇಷನ್ ಕೊಡ್ತಾ ಇದ್ದಾರೆ. ಎಲ್ಲ ಹಿರಿಯ ಮುಖಂಡರುಗಳು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಹಾಗಾಗಿ ಕೆಲಸಗಳು ನಡೀತಾ ಇದೆ ಅಷ್ಟೇ.